ಗೀತಾ ಮಹಾತ್ಮೆ. ಭಗವದ್ಗೀತೆಯ 10ನೇ ಅಧ್ಯಾಯದ ವಿಭೂತಿಯೋಗದ 29ನೇ ಶ್ಲೋಕದಲ್ಲಿ ಭಗವಂತ ಹೀಗೆ ಹೇಳುತ್ತಾನೆ: ಅನಂತಶ್ಚಾಸ್ಮಿ ನಾಗಾನಾಂ ವರುಣೋ ಯಾದಸಾಮಹಂ ಪಿತೃಣಾಮರ್ಯಮಾ ಚಾಸ್ಮಿ ಯಮಃ ಸಂಯಮತಾಮಹಂ. ನಾನು ನಾಗಗಳಲ್ಲಿ ಅನಂತನಾಗಿದ್ದೇನೆ, ಜಲಚರಗಳಲ್ಲಿ ವರುಣನಾಗಿದ್ದೇನೆ, ಪಿತೃದೇವರಲ್ಲಿ ನಾನು ಅರ್ಯಮ, ನಿಯಮಗಳನ್ನು ಮಾಡುವುದರಲ್ಲಿ ನಾನು ಯಮಧರ್ಮ. ಈ ಶ್ಲೋಕದಲ್ಲಿ ಭಗವಂತನ 4 ವಿಭೂತಿಗಳ ವರ್ಣನೆ ಇದೆ. ನಾನು ನಾಗಗಳಲ್ಲಿ ಶೇಷನಾಗ ಎನ್ನುತ್ತಾನೆ. ಜಲವಾಸಿಗಳಲ್ಲಿ ವರುಣನೇ ಅತ್ಯಂತ ಶ್ರೇಷ್ಠನಾದಂತೆ ಬಹು ಹೆಡೆಗಳ ನಾಗ ಸರ್ಪಗಳಲ್ಲಿ ಅನಂತನೇ ಬಹುಶ್ರೇಷ್ಠ. ಅಂತಹ ಸರ್ಪಗಳಲ್ಲಿ ಶೇಷನಾಗವು ಸರ್ವಶ್ರೇಷ್ಠವಾದದ್ದು. ಶೇಷನಾಗವು ಬಹು ಹೆಡೆಗಳುಳ್ಳದ್ದು. ತನ್ನ ಶರೀರ ಮತ್ತು ಹೆಡೆಗಳಿಂದ ಅನಂತ ಸ್ವರೂಪವಾಗಿದ್ದು ಇದು ಪರಮಾತ್ಮನ ಸೇವೆ ಮಾಡುವುದು. ಶೇಷನಾಗವು ಪರಮೇಶ್ವರನ ವಿಭೂತಿ ಎಂದು ಉಪಾಸನೆ ಮಾಡುವವರಿಗೆ ಅಂತಃಕರಣದ ಶುದ್ಧಿಯಿಂದ ಆತ್ಮಜ್ಞಾನ ಉಂಟಾಗುತ್ತದೆ. ನಾನು ಜಲಚರಗಳಲ್ಲಿ ವರುಣ ಎನ್ನುತ್ತಾನೆ. ವರುಣದೇವನು ಜಲಚರಗಳಿಗೆ ರಾಜನು. ಹಾಗಾಗಿ ಅವನು ಜಲದೇವತೆಯಾಗಿದ್ದಾನೆ. ಆತನು ಪರಮೇಶ್ವರನ ವಿಭೂತಿಯಾದುದರಿಂದ ಅವನ ಅನುಗ್ರಹದಿಂದ ಅಂತಃಕರಣ ಶುದ್ಧಿಯಾಗಿ ಸುಜ್ಞಾನವು ಲಭಿಸುತ್ತದೆ. ನಾನು ಪಿತೃಗಳಲ್ಲಿ ಅರ್ಯಮ ಎನ್ನುತ್ತಾನೆ. ಪಿತೃಗಳ ಲೋಕವೊಂದಿದೆ, ಅದರ ಅಧಿಪತಿ ಅರ್ಯಮ. ಆತನು ಕೃಷ್ಣನನ್ನು ಪ್ರತಿನಿಧಿಸುತ್ತಾನೆ. ನಾನು ಮೃತ್ಯುದೇವತೆ ಯಮ ಎನ್ನುತ್ತಾನೆ. ಪಾಪ ಮಾಡಿದವರನ್ನು ಮರಣಾನಂತರ ಯಮ ಶಿಕ್ಷಿಸುತ್ತಾನೆ. ಅಂತಹ ಯಮನು ಭಗವಂತನ ವಿಭೂತಿ ಎಂದು ಗೀತೆಯಲ್ಲಿ ಹೇಳಿದೆ. ಹರಿ ಓಂ.